Hi friends, welcome to Tanu Swayam Aduge vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಸೊ ಇವತ್ತಿನ ವೀಕೆಂಡ್ ನಾನು ಲಾಸ್ಟ್ ವೀಕ್ ವ್ಲಾಗ್ ಹಾಕಿದ್ದು ಮತ್ತೆ ಹಾಕೇ ಇಲ್ಲ, ಈ ವೀಕೆ ಮತ್ತೆ ಹಾಕೋಕ್ಕಾಗಿದ್ದು. ಸೊ ವೀಕೆಂಡ್ ಆಗಿದ್ದರಿಂದ ಹೊರಗಡೆ ಹೋಗೋಣ ಅಂಥೇಳಿ ಹೊರಗಡೆ ಊಟಕ್ಕೆ ಹೊರಗಡೆ ಬಂದೀವಿ. ಇದಕ್ಕೆ ರೀಸನ್ ಏನಂದ್ರೆ ನೆಕ್ಸ್ಟ್ ಡೇ ನಾನು ಊರಿಗೆ ಹೊಂಟಿದ್ದೆ. ಅದಕ್ಕೆ ಫುಲ್ ಕಿಚನೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಮತ್ತು ಕಿಚನೆಲ್ಲ ಕಿತ್ತಾಕಿ ನಾವು ಅರ್ಲಿ ಮಾರ್ನಿಂಗ್ ಹೋಗ್ತಿದ್ದರಿಂದ ರಾತ್ರಿ ಮತ್ತೆ ಇನ್ನೇನು ಅಡುಗೆ ಮಾಡಲಿ, ಹೊರಗೆ ಹೋಗಿ ಆಮೇಲೆ ಜಾಸ್ತಿ ದಿನ ಆಗಿತ್ತು ನಾವು ಹೊರಗೆ ಹೋಗಿರಲಿಲ್ಲ. ಅದಕ್ಕೆ ಇವತ್ತಿನ ದಿನ ಹೊರಗೆ ಊಟ ಮಾಡಿದ್ರಾತಂಥೇಳಿ ಬಂದ್ವಿ. ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು, ನನ್ನ ಮಗಳ ಫ್ರೆಂಡ್ ಎಲ್ಲರೂ ಸೇರ್ಕೊಂಡು ಬಂದ್ವಿ. ಇವರಿಬ್ಬರು ಒಬ್ರನ್ನೊಬ್ರು ಯಾವತ್ತೂ ಬಿಟ್ಟಿರಂಗಿಲ್ಲ, ಹಾಗಾಗಿ ಇಬ್ಬರನ್ನೂ ಒಟ್ಟೊಟ್ಟಿಗೆ ಕೂರ್ಸೇವಿ ನೋಡ್ರಿ. ಸೊ ಇಲ್ಲೇನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಹೋಟೆಲ್ ಟೇಸ್ಟ್, ಬಟ್ ಇಲ್ಲಿದ ಆ್ಯಂಬಿಯನ್ಸ್ ಚೆನ್ನಾಗಿತ್ತು, ಮಸ್ತಿತ್ತು, ಅದು ಇಷ್ಟ ಆಯ್ತು. ಬಟ್ ಟೇಸ್ಟ್ ಇಷ್ಟ ಆಗಲಿಲ್ಲ. ಇನ್ಮೇಲೆ ಇನ್ಯಾವತ್ತೂ ಒಂದು ಸರಿ ಟ್ರೈ ಮಾಡಾದ್ಮೇಲೆ ಮತ್ತೆ ಇನ್ಯಾವತ್ತೂ ಹೋಗಂಗಿಲ್ಲ. ಸೊ ನಾನು ಚಿಕನ್ ಹೈದ್ರಾಬಾದಿ ಟ್ರೈ ಮಾಡಿದೆ, ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಗೀ ರೈಸ್, ಆಮೇಲೆ ನೂಡಲ್ಸ್ ಅದನ್ನೆಲ್ಲ ಇವ್ರು ತೊಗೊಂಡಿದ್ರು ಹುಡುಗರು. ಸೊ ಏನೋ ಒಂದು ತಿನ್ಬೇಕಂತ ಹೇಳಿ ಹೊರಗೆ ತಿಂದು ಬಂದಂಗೆ ಆತು, ಇಷ್ಟ ಆಗಲಿಲ್ಲ. ಬಟ್ ಇಲ್ಲಿದೆಲ್ಲ ಆ್ಯಂಬಿಯನ್ಸ್ ಆಗಲಿ, ಆಮೇಲೆ ಕ್ಲೀನ್ನೆಸ್ ಆಗಲಿಲ್ಲ ಚೆನ್ನಾಗಿತ್ತು, ಅದಕ್ಕಾಗಿ ಇಷ್ಟ ಆಯಿತು ಒಂದು ಸ್ವಲ್ಪ. ಇನ್ನೇನು ವಾಪಸ್ ಮನೆಗೆ ಹೋಗ್ಬೇಕು. ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ ನಾನು ಊರಿಗೆ ಹೋಗಬೇಕಾಗಿದ್ದರಿಂದ ನಾನು ಹೋಟೆಲ್ ಬರ್ಬೇಕಾಯ್ತು, ಇಲ್ಲಾಂದ್ರೆ ಬರೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹೆಂಗೋ ತಿನ್ಕೊಂಡು 9:30 9:45 ಆಗಿತ್ತು ಮನೆಗೆ ಬಂದಾಗ. ಮನೆಗೆ ಬಂದು ಬ್ಯಾಗೆಲ್ಲ ಆಲ್ರೆಡಿ ಪ್ಯಾಕ್ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ನೋಡಿರಿ, ನಾನು ಇವಾಗ ಏನು ನಿಮ್ಗೆ ತೋರಿಸ್ತಿರೋದು. Next day morning early morning 6 o'clock ಏನೋ ಆಗಿತ್ತು, ನಾವೆಲ್ಲ ರೆಡಿ ಆಗಿದ್ವಿ. ನಾನಂತೂ ಇವತ್ತು 4:30ಗೆ ಎದ್ದಿದ್ದೆ. ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ನೆಲ ಒರೆಸಿ, ಪೂಜೆ ಮಾಡಿ, ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಇವ್ರನ್ನಿಬ್ಬರನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿ ಅಷ್ಟೊತ್ತಿಗೆ 6 ಗಂಟೆ ಆಯಿತು, 4:30ಗೆ ಎದ್ದು.
ಲಘು ಲಘು ಹಾಲು ಕುಡಿ ತಿಂದು.
ಸೊ ಇನ್ನೇನು ಊರಿಗೆ ಹೋಗ್ಬೇಕು, ನಾನು ಯಾಕೆ ಊರಿಗೆ ಹೊಂಟೇನಿ, ಎಲ್ಲಿಗೆ ಹೊಂಟೇನಿ ಅನ್ನೋದು ನಿಮ್ಗೆ ನೆಕ್ಸ್ಟ್ ವ್ಲಾಗ್ಸ್ ಒಳಗೆ ಡೆಫಿನೆಟ್ಲಿ ಗೊತ್ತಾಕೈತಿ. ಸೊ ವ್ಲಾಗ್ಸ್ ಕಂಟಿನ್ಯೂ ಮಾಡಿರಿ. ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ 8:30 8:30ಗೆ ಮನೆ ಬಿಡ್ತಿದ್ರು ಡೈಲಿ ಆಫೀಸ್ಗೆ ಅಂತೇಳಿ. ಇವತ್ತಿನ ನಮ್ಮನ್ನು ಹಂಗೆ ಬಸ್ ಹತ್ತಿಸಿ, ಆ್ಯಕ್ಚುಲಿ ನಾನು ಯಾವುದೂ ಬುಕ್ ಮಾಡ್ಕೊಂಡಿರಲಿಲ್ಲ ಬಸ್, ಯಾಕಂದ್ರೆ ಈಸಿಯಾಗಿ ಮಾರ್ನಿಂಗ್ ಜಲ್ದಿನ ಹೋದ್ರೆ ಆರಾಮಾಗಿ ಹೋಗ್ಬೋದು, ಕೂಲ್ ಇರ್ತೈತಿ ಅಂಥೇಳಿ KSRTC ಬಸ್ಸಿಗೆ ಹೋದ್ರಾತಂಥೇಳಿ ಹೋಗ್ತಿದ್ದೆ. ಹೋಗಾಕ ರೆಡಿಯಾಗಿ ನೋಡ್ರಿ, ಕತ್ಲೈತಿ ಇನ್ನೂ ಹೊರಗೆ, ಬೆಳಕೂ ಆಗಿಲ್ಲ.
ಹಾಂ ಹ್ಞೂ ಎಲ್ಲ ತಗೋ.
6 ಗಂಟೆ ಆದರೂ ಬೆಳಕಾಗಂಗಿಲ್ಲ ಇಲ್ಲಂತೂ ಶಿವಮೊಗ್ಗ ಒಳಗೆ. ಇಲ್ಲ ಅಂದ್ರೆ ನಾನು 6 ಗಂಟೆಗೆ ಎದ್ದು ಜಿಮ್ಮಿಗೆ ಹೋಗ್ಬಿಡ್ತಿದ್ದೆ. ಈ ಹೊರಗೆ ಕತ್ಲಿದ್ದಿದ್ರಿಂದ ನನಗೆ ಜಿಮ್ಮಿಗೆ ಹೋಗಕ್ಕೆ ಆ ಟೈಮ್ನೊಳಗೆ ಭಯ ಅಂತ ಅನಿಸಿ ನಾನು ಹೋಗೋದೇ ಇಲ್ಲ.
ಹಾಂ
ಅದಕ್ಕಾಗಿ ನಾನು ಈವ್ನಿಂಗ್ ಮೇಲ್ಗಡೆ ಜಿಮ್ಮಿಗೆ ಹೋಗ್ತೀನಿ.
ಹುಬ್ಳಿ ಅಂಕಲ್, ಹುಬ್ಳಿ ಶಿಕಾರಿಪುರ್ನಲ್ಲಿ.
ಸೊ ನೋಡಿರಿ, ಎಲ್ಲ ರೆಡಿಯಾಗಿ ಹೊರಗೆ ನಿಂತಿರು. ನಮ್ಮ ಮನೆಯವ್ರು ಗಾಡಿ ತೆಗಿಯಾಕತ್ತಿದ್ರು. ನಮ್ಮ ಮನೆ ಎದುರುಗಡೆ ಆಂಟಿ ಮತ್ತು ಅಂಕಲ್ ಅವರು ಅವ್ರ ಮಗಳ ಹತ್ರ ಬೆಂಗ್ಳೂರಿಗೆ ಹೊಂಟಿದ್ರು. ಅವರು ಕೂಡ ಟ್ರೈನಿಗೆ ಹೊಂಟಿದ್ರು.
ಚುಕ್ಕಿ ಬ್ಯಾಗಿಲ್ಲ, ಚುಕ್ಕಿ ಆರಾಮ ಅವಳು.
ಅದಕ್ಕೆ ಅವರು ಎದ್ದು ರೆಡಿಯಾಗಿದ್ರು.
ಹ್ಞೂ
ಅವರು ನಾವು ಮತ್ತು ಮಾತಾಡ್ಕೊತ ಸ್ವಲ್ಪ ಹೊತ್ತು ನಿಂತು ಅದಾದಮೇಲೆ ಆಮೇಲೆ ನಾವು ಬಸ್ ಸ್ಟ್ಯಾಂಡ್ ಕಡೆ ಹೊಂಟ್ವಿ.
ಹ್ಞೂ
ಇವಾಗ
ಹಾಂ
ಸೊ ನೋಡ್ರಿ, ಇದೆಲ್ಲ ಲೈಟ್ಸ್ ಬೆಳಕು, ಇದೆಲ್ಲ ಏನು ಬೆಳಕು ಕಾಣಿಸತೈತಲ್ಲ ಫುಲ್ ನನ್ನ ಕ್ಯಾಮ್ರಾ ಲೈಟ್, ಆಮೇಲೆ ಬೀದಿ ದೀಪ ಇರ್ತೈತಲ್ಲ ಆ ದೀಪ.
ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಒಳಗ. ಹಾ, ಒಳಗ ಅಲ್ಲಿ ತಿಂದು 6:30.
ಕತ್ಲಂತೂ ಇನ್ನೂ ಇತ್ತು, ಇನ್ನೂ ಬೆಳಕಾಗಿರ್ಲಿಲ್ಲ.
ಯಾರು ಇರುದಿಲ್ಲ, ಕತ್ಲು ಇರುದಿಲ್ಲ.
ಇನ್ನೇನು ಬೆಳಕು ಆಗ್ತಾ ಬಂದಿತ್ತು, 6 ಗಂಟೆ 6:30 ಆಗ್ತಾ ಬಂದಿತ್ತು ಅದು. ಸೊ ಇನ್ನೇನು ಬಸ್ ಸ್ಟ್ಯಾಂಡ್ಗೆ ಹೋಗಿ ನಾವಿನ್ನೂ ಟಿಫಿನ್ನು ಏನು ಮಾಡಿರಲಿಲ್ಲ, ಅಲ್ಲೇ ಹೊರಗೆ ತಿನ್ಕೊಂಡು ಬಸ್ ಹತ್ತಿದ್ರ ಆತಂಥೇಳಿ. 6 ಗಂಟೆಗೆ ಇನ್ನು ಯಾರು ಏನು ಮಾಡಿರ್ತಾರೆ, ಯಾವ ಹೋಟೆಲ್ಲು ಓಪನ್ ಇರಂಗಿಲ್ಲ.
ನಡಿ ಹೋಯ್.
ನಾವೊಂದು 2 ಹೋಟೆಲ್ಗೆ ಹೋಗಿದ್ವಿ, ಇನ್ನೂ ಏನೂ ರೆಡಿ ಆಗಿರಲಿಲ್ಲ. ಅಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿ, ಬಸ್ ಸ್ಟ್ಯಾಂಡ್ ಒಳಗೆ ಒಂದು ಹೋಟೆಲ್ ಐತೆ ಅರಮನೆ ಅಂಥೇಳಿ, ಅಲ್ಲಿ ಹೋದ್ವಿ. ಅಲ್ಲಿ ಜಸ್ಟ್ ಇಡ್ಲಿ, ಆಮೇಲೆ ಪೊಂಗಲ್ಲು, ಖಾರ ಬಾತ್, ಇದು ಮೂರೊಂದು ಬಿಟ್ಟು ಏನೂ ಇರಲಿಲ್ಲ. ಅದನ್ನ ತಿಂದು ನಾನು ಬಸ್ ಹತ್ತಿಸಿ ನಮ್ಮ ಮನೆಯವ್ರು ಹೋದ್ರು. ಸೊ ನೋಡ್ರಿ, ಇಲ್ಲಿ ಬಸ್ನಾಗ ಕೂತ್ಕೊಂಡು ಇವ್ರು ಮಸ್ತಿ ಮಾಡಾಕತ್ತಿದ್ರು. ಬಸ್ನಾಗಂತೂ ಹಿಂಗೆ ಫಾಗ್ ಇತ್ತು, ಎದುರುಗಡೆ ರೋಡು ಕಾಣಿಸ್ತಾ ಇರಲಿಲ್ಲ, ಅಷ್ಟು ಫಾಗ್ ಇತ್ತು.